ಏಪ್ರಿಲ್ 1ರಿಂದ ಬ್ಯಾಂಕ್ ನಿಯಮದಲ್ಲಿ ಬದಲಾವಣೆ, ಬ್ಯಾಂಕ್ ಖಾತೆ ಇದ್ದವರು ತಿಳಿದುಕೊಳ್ಳಿ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. New rules. April 1, 2025ರಿಂದ ಭಾರತದ ಬ್ಯಾಂಕಿಂಗ್ ನಿಯಮಗಳಲ್ಲಿ ಮಹತ್ವದ ಬದಲಾವಣೆಗಳು. ಏಪ್ರಿಲ್ 1, 2025ರಿಂದ ಭಾರತದ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಹಲವಾರು ಹೊಸ ನಿಯಮಗಳು ಜಾರಿಗೆ ಬರಲಿವೆ. SBI, Punjab National Bank, Canara Bank ಸೇರಿದಂತೆ ಪ್ರಮುಖ ಬ್ಯಾಂಕುಗಳ ಲಕ್ಷಾಂತರ ಗ್ರಾಹಕರ ಮೇಲೆ ಈ ಬದಲಾವಣೆಗಳು ಪರಿಣಾಮ ಬೀರಬಹುದು. ಉಳಿತಾಯ ಖಾತೆದಾರರು, UPI ಬಳಕೆದಾರರು, ಹಿರಿಯ ನಾಗರಿಕರು ಮತ್ತು ಬ್ಯಾಂಕ್ ಲಾಕರ್ ಸೇವೆಗಳನ್ನು ಬಳಸುವವರು ಈ ನಿಯಮಗಳನ್ನು ಗಮನಿಸಬೇಕು. ನೀವು ತಿಳಿದುಕೊಳ್ಳಬೇಕಾಗಿರುವಂತಹ ಐದು ಪ್ರಮುಖ ಬದಲಾವಣೆಗಳು. ಮೊದಲಿಗೆ, ಉಳಿತಾಯ ಖಾತೆಗಳಿಗೆ ಕನಿಷ್ಠ ಬ್ಯಾಲೆನ್ಸ್ ಅವಶ್ಯಕತೆ ಹೆಚ್ಚಳ. SBI, PNB, Canara bank ಸೇರಿದಂತೆ ಹಲವು ಬ್ಯಾಂಕುಗಳು ಉಳಿತಾಯ ಖಾತೆಗಳ ಕನಿಷ್ಠ ಬ್ಯಾಲೆನ್ಸ್ ಅವಶ್ಯಕತೆಗಳನ್ನು ನವೀಕರಿಸಿವೆ. ನಗರ ಪ್ರದೇಶಗಳ ಗ್ರಾಹಕರು ಗ್ರಾಮೀಣ ಪ್ರದೇಶದ ಗ್ರಾಹಕರಿಗಿಂತ ಹೆಚ್ಚಿನ ಬ್ಯಾಲೆನ್ಸ್ ಕಾಪಾಡಬೇಕಾಗುತ್ತದೆ. ಖಾತೆ ಪ್ರಕಾರ ಮತ್ತು ಸ್ಥಳವನ್ನು ಅನುಸರಿಸಿ ಈ ಮಿತಿ ಬದಲಾಗುತ್ತದೆ. ನಿಷ್ಕ್ರಿಯ ಮೊಬೈಲ್ ಸಂಖ್ಯೆಗಳಿಗೆ UPI link ನಿಷ್ಕ್ರಿಯಗೊಳಿಸುವಿಕೆ. NPCI ನಿರ್ದೇಶನದಂತೆ ನಿಷ್ಕ್ರಿಯ ಅಥವಾ ಬಳಕೆಯಲ್ಲಿಲ್ಲದ ಮೊಬೈಲ್ ಸಂಖ್ಯೆಗಳನ್ನು ಬ್ಯಾಂಕ್ ಖಾತೆಗಳಿಂದ ತೆಗೆದುಹಾಕಲಾಗುತ್ತಿದೆ. ನಿಮ್ಮ ಮೊಬೈಲ್ ಸಂಖ್ಯೆ ಬದಲಾಗಿದ್ದರೆ ಅಥವಾ ನವೀಕರಿಸದಿದ್ದರೆ UPI ಸೇವೆಗಳು ಸ್ಥಗಿತಗೊಳ್ಳಬಹುದು. ಹಿರಿಯ ನಾಗರಿಕರ FD ಅಥವಾ RDಗಳಿಗೆ TDS ಮಿತಿ ಹೆಚ್ಚಳ. ಹಿರಿಯ ನಾಗರಿಕರ ಸ್ಥಿರ ಠೇವಣಿ FD ಮತ್ತು ಮರುಕಳಿಸುವ ಠೇವಣಿ RDಗಳ ಮೇಲಿನ TDS ವಿನಾಯಿತಿ ಮಿತಿಯನ್ನು ರು 50,000ದಿಂದ ರು 1 ಲಕ್ಷಕ್ಕೆ ಹೆಚ್ಚಿಸಲಾಗಿದೆ. ಇದರಿಂದ ಹಿರಿಯರು ಹೆಚ್ಚಿನ ಬಡ್ಡಿ ಆದಾಯವನ್ನು ಟ್ಯಾಕ್ಸ್ ವಿನಾಯಿತಿಯೊಂದಿಗೆ ಪಡೆಯಬಹುದು. UPI ವಹಿವಾಟುಗಳಿಗೆ ಕಟ್ಟುನಿಟ್ಟಾದ ಮಿತಿ ಮತ್ತು ಭದ್ರತೆ. ವಂಚನೆ ತಡೆಯಲು UPI ಪಾವತಿಗಳಿಗೆ ದೈನಂದಿನ ವಹಿವಾಟು ಮಿತಿ ಮತ್ತು ಸುರಕ್ಷತಾ ಪರಿಶೀಲನೆಗಳನ್ನು ಜಾರಿಗೆ ತರಲಾಗುತ್ತಿದೆ. ಗ್ರಾಹಕರ ಖಾತೆ ಇತಿಹಾಸ ಮತ್ತು ಪ್ರಕಾರವನ್ನು ಅನುಸರಿಸಿ ಈ ಮಿತಿ ಸರಿಹೊಂದಿಸಲ್ಪಡುತ್ತದೆ. ಬ್ಯಾಂಕ್ ಲಾಕರ್ ಶುಲ್ಕ ಮತ್ತು ನೀತಿಗಳ ಪರಿಷ್ಕರಣೆ. SBI, PNB, HDFC bank ಸೇರಿದಂತೆ ಹಲವು ಬ್ಯಾಂಕುಗಳು ಲಾಕರ್ ಬಾಡಿಗೆ ಶುಲ್ಕವನ್ನು ಹೆಚ್ಚಿಸಿವೆ. ಕೆಲವು ಪ್ರಕರಣಗಳಲ್ಲಿ ನಿಯಮಿತವಾಗಿ ಲಾಕರ್ ಬಳಕೆಯನ್ನು ಪರಿಶೀಲಿಸುವ ನಿಯಮವೂ ಜಾರಿಯಾಗಿದೆ. ಈ ಬದಲಾವಣೆಗಳ ಉದ್ದೇಶ: ಈ ಹೊಸ ನಿಯಮಗಳು ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಪಾರದರ್ಶಕತೆ, ಭದ್ರತೆ ಮತ್ತು ಗ್ರಾಹಕ ಸುರಕ್ಷತೆಯನ್ನು ಉತ್ತೇಜಿಸುತ್ತದೆ. ಗ್ರಾಹಕರು ತಮ್ಮ ಖಾತೆಗಳನ್ನು ನವೀಕರಿಸಿ, ನಿಯಮಗಳನ್ನು ಅರ್ಥ ಮಾಡಿಕೊಂಡು ತಮ್ಮ ಬ್ಯಾಂಕಿಂಗ್ ಅನುಕೂಲಗಳನ್ನು ಸರಿಹೊಂದಿಸಿಕೊಳ್ಳುವುದು ಅಗತ್ಯವಾಗಿದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.